ಈ ಪಂಚಕರ್ಮ ಅಂತಂದ್ರೇನು, ಪಂಚಕರ್ಮ ಅನ್ನುವಂಥದ್ದನ್ನ ಯಾಕೆ ಮಾಡಿಸ್ಬೇಕಾಗತ್ತೆ? ತುಂಬಾ ಜನ ಹೇಳ್ತಿರ್ತಾರೆ ನಮ್ಗೇನು ಹೆಲ್ತ್ ಪ್ರಾಬ್ಲಮ್ ಇಲ್ಲಪ್ಪ, ನಾವು ನಾರ್ಮಲ್ ಆಗಿದೀವಿ ಅಂತ. ಬಟ್ ಬೇರೆಯವ್ರು ಹೇಳ್ತಾರೆ ಒಂದ್ಸಲಿ ನೀವು ಪಂಚಕರ್ಮ ಮಾಡಿಸ್ಕೊಂಡ್ರೆ ಲೈಫ್ ಟೈಮಲ್ಲಿ ನಿಮಗೆ ಹೆಲ್ತ್ ಪ್ರಾಬ್ಲಮ್ಸ್ ಬರೋದಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಿರ್ತಾರೆ. ಸೊ ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಇದ್ದಾಗ ಈ ಪಂಚಕರ್ಮ ಅಂತಂದ್ರೇನು, ಯಾವ ರೀತಿ ಇದನ್ನ ಡಿಫೈನ್ ಮಾಡ್ತೀರಾ ಡಾಕ್ಟರ್?
ಸರಿ, ಪಂಚ ಅಂತ ಹೇಳಿದ್ರೆ ಐದು, ಕರ್ಮ ಅಂತ ಹೇಳಿದ್ರೆ ಆ್ಯಕ್ಷನ್ ಅಂತ ಹೇಳಿ ಕರಿಬೋದು. ಐದು ರೀತಿಯಲ್ಲಿ, ಐದು ವಿಧಗಳಲ್ಲಿ ದೇಹದಲ್ಲಿ ಇರುವಂತಹ, ದೇಹದ ಮೇಲೆ ಒಂದು ತಗೊಳ್ಳುವಂತಹ ಒಂದು ಕ್ರಮಗಳು, ಅಂದರೆ ಶುದ್ಧಿಯಾಗಿರಲಿಕ್ಕೆ ಒಂದು ತಗೊಳ್ಳುವಂತಹ ಕ್ರಮಗಳನ್ನೇ ಈ ಪಂಚಕರ್ಮ ಅಂತೇಳಿ ಹೇಳ್ಬೋದು. ಆಯುರ್ವೇದ ಹೇಳ್ತದೆ. ಆಯುರ್ವೇದದ ಉದ್ದೇಶವನ್ನು ನಾವು ನೋಡ್ತಾ ಹೋದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತೇಳಿ ಹೇಳಿ. ಅಂದರೆ ಜನರ ಮನಸ್ಸಿನಲ್ಲಿ ಒಂದು ಅಭಿಪ್ರಾಯ ಇದೆ, ಏನೋ ಒಂದು ಡಿಸೀಸ್ ಬಂದಾವಾಗ ನಾನು ಆಯುರ್ವೇದಕ್ಕೆ ಹೋಗಬೇಕು, ಆಯುರ್ವೇದ ಚಿಕಿತ್ಸೆ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಮೈಂಡ್ ಸೆಟ್ ಇದೆ. ಬಟ್ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಒಬ್ಬ ಆರೋಗ್ಯವಂತ ಮನುಷ್ಯ ತನ್ನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೋದು. ಇನ್ನೊಂದು ಆತುರಸ್ಯ ವಿಕಾರ ಪ್ರಶಮನಂ, ಒಬ್ಬ ರೋಗಿ ತನ್ನ ಡಿಸೀಸನ್ನು ಹೇಗೆ ಗುಣಪಡಿಸ್ಕೊಳ್ಬಹುದು. ಇದು ಎರಡನ್ನೂ ಆಯುರ್ವೇದದಲ್ಲಿ ಹೇಳ್ತಾರೆ. ಈ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ನಾನು ಆರೋಗ್ಯಯುತವಾಗಿದ್ದೀನಿ, ನಾನು ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಬೋದು? ಒಂದು ಜೀವನ ಶೈಲಿ, ಇನ್ನೊಂದು ಆಹಾರ ಕ್ರಮ ಆದರೆ, ಇನ್ನೊಂದು ಋತು ಅನುಸಾರ ದೇಹ ಶುದ್ಧಿ ಅಥವಾ ದೇಹ ಶೋಧನ, ಅದು ಭಾಳ ಮಹತ್ವದಾಗಿದೆ. ಉದಾಹರಣೆಗೆ ಹೇಳಬೇಕಂತ ಹೇಳಿದರೆ, ನಿಮ್ಮಲ್ಲೊಂದು ಕಾರಿದೆ. ಆ ಕಾರಿಗೆ ನೀವು ವರ್ಷಕ್ಕೊಂದ್ಸತಿನೋ ಅಥವಾ ಒಂದು 10,000 ಕಿಲೋಮೀಟರ್ ಓಡಿದ ತಕ್ಷಣ ಒಂದ್ಸತಿ ಸರ್ವಿಸ್ ಮಾಡ್ತೀರಿ.
ಸರ್ವಿಸ್. ಹೌದು.
ಅದನ್ನು ಆಯಿಲ್ ಚೇಂಜ್ ಮಾಡ್ತೀರಾ, ಬ್ರೇಕ್ ಫ್ಲೂಯಿಡ್ಸ್ ತೆಗಿತೀರಾ, ಲುಬ್ರಿಕೆಂಟ್ಸನ್ನು ಚೇಂಜ್ ಮಾಡ್ತೀರಾ, ಎಲ್ಲ ಗ್ರೀಸಿಂಗ್ ಮಾಡ್ತೀರಾ, ಎಲ್ಲದನ್ನು ಮಾಡ್ತೀರಾ. ಸೊ ಅದೇ ರೀತಿಯಲ್ಲಿ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅದೇ ಎಷ್ಟೋ ಆಹಾರಗಳನ್ನು ತಿಂತಾ ಇರ್ತೀವಿ, ಬೇಡದಿರುವಂಥ ಆಹಾರಗಳು, ಕಲುಷಿತವಾದ ನೀರನ್ನು ಕುಡಿತಾ ಇರ್ತೀವಿ, ಕಲುಷಿತವಾದಂತಹ ಆಲೋಚನೆಗಳನ್ನು ಮಾಡ್ತಾ ಇರ್ತೀವಿ. ಸೊ ಇದನ್ನೆಲ್ಲ ಶುದ್ಧಿ ಮಾಡಬೇಕಲ್ವ? ಆ ಶುದ್ಧಿ ಮಾಡುವಂಥದ್ದೇ ಅಂದರೆ ಈ ಎಲ್ಲ ಆಹಾರ ಕ್ರಮಗಳು, ಈ ಎಲ್ಲ ಜೀವನ ಶೈಲಿಯಿಂದಾಗಿ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಅನ್ನುವಂಥದ್ದು ತ್ರಿದೋಷ ಇದೆ, ಅದು ಇಂಬ್ಯಾಲೆನ್ಸ್ ಆಗಿರ್ತದೆ. ಸೊ ಅದನ್ನು ಸ್ಟೆಬಿಲೈಸ್ ಮಾಡುವಂಥದ್ದು. ಈಗ ಉದಾಹರಣೆಗೆ ಕಫದೋಷ, ನಮ್ಮ ಇವತ್ತಿನ ಸೆಡೆಂಟ್ರಿ ಲೈಫ್ ಸ್ಟೈಲಿಂದ ಕಫದೋಷ ಮತ್ತು ವಾತದ ದೋಷ ಯಾವುದೋ ಒಂದು ಅಧಿಕ ಆಗಿರ್ಬೋದು, ಅಥವಾ ನಮ್ಮ ಸಿಟ್ಟು ಅಥವಾ ನಮ್ಮ ಫುಡ್ ಹ್ಯಾಬಿಟ್ಸ್ನಿಂದ ಪಿತ್ತದೋಷ ಅನ್ನುವಂಥದ್ದು ಜಾಸ್ತಿ ಆಗಿರ್ಬೋದು, ಅಥವಾ ನಮ್ಮ ಬಿಡುವಿಲ್ಲದ ಒಂದು ಸ್ಟ್ರೆಸ್ಸಿಂದಾಗಿ ವಾತದೋಷ ಅನ್ನುವಂಥದ್ದು ಜಾಸ್ತಿ ಆಗಿರ್ಬೋದು. ಸೊ ಅದನ್ನು ಸಮ ಅಂತ ಅಂದರೆ ಲೆವೆಲ್ಲಿಗೆ ತಗೊಂಡು ಬರಲಿಕ್ಕೆ ಈ ಪಂಚಕರ್ಮ ಚಿಕಿತ್ಸೆಗಳು ಭಾಳಷ್ಟು ಸಹಕಾರಿಯಾಗುತ್ತೆ. ದೇಹದಲ್ಲಿ ಇರುವಂತಹ ಅನ್ವಾಂಟೆಡ್ ಥಿಂಗ್ಸ್ಗಳನ್ನು ಹೊರಗಡೆ ಹಾಕಲಿಕ್ಕೆ, ಇದನ್ನೇ ಇತ್ತೀಚಿನ ದಿವಸಗಳಲ್ಲಿ ಡಿಟಾಕ್ಸಿಫಿಕೇಷನ್ ಅಂತೇಳಿ ಹೇಳಿ ಕರಿತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ದೇಹದಲ್ಲಿರುವಂತಹ ಅನ್ವಾಂಟೆಡ್ ಥಿಂಗ್ಸ್ಗಳನ್ನು ಹೊರಗಡೆ ಹಾಕಲಿಕ್ಕೂ ಸಹ ಈ ಒಂದು ಪಂಚಕರ್ಮಗಳನ್ನು ಬಹಳಷ್ಟು ಸಹಕಾರಿಯಾಗುತ್ತೆ. ಅದೇ ಆಯುರ್ವೇದದಲ್ಲಿ ಬ್ಯೂಟಿಫುಲ್ ಆಗಿ ಸ್ವಸ್ಥ ಅನ್ನೋದ್ರ ಬಗ್ಗೆ ಹೇಳಿದ್ದಾನೆ. ಸಮದೋಷಶ್ಚ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನ ಸ್ವಸ್ಥ ಇತ್ಯಭಿಧೀಯತೆ ಅಂತೇಳಿ ಹೇಳಿ. ಅಂದರೆ ಸಮದೋಷ, ವಾತಪಿತ್ತ ಕಫ ಅನ್ನುವಂಥದ್ದು ಮೂರು ದೋಷಗಳು ಒಂದು ಬ್ಯಾಲೆನ್ಸ್ಡ್ ಸ್ಟೇಟ್ ಆಗಿದೆ. ಸಮಾಗ್ನಿ, ನಮ್ಮ ಡೈಜೆಸ್ಟಿವ್ ಫೈರು ಪ್ರಾಪರಾಗಿ ವರ್ಕ್ ಮಾಡ್ತಾರೆ. ಸಮದೋಷಶ್ಚ ಸಮಾಗ್ನಿಶ್ಚ ಸಮಧಾತು, ನಮ್ಮ ರಸ ರಕ್ತ ಮಾಂಸ ಮೇದ ಅಸ್ಥಿ ಮಜ್ಜ ಶುಕ್ರ ಈ 7 ಧಾತು ಅಂತ ಹೇಳಿ ಕಾಂಪೊನೆಂಟ್ಸ್ ಅಂತ ಏನು ಕರಿತೀವಲ್ಲ, ಅದು ಒಂದು ಬ್ಯಾಲೆನ್ಸ್ಡ್ ಸ್ಟೇಜಲ್ಲಿ. ಸಮದೋಷಶ್ಚ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ, ನಮ್ಮ ಯೂರಿನ್ ಇರ್ಬೋದು, ಮೋಷನ್ ಸ್ಟೂಲ್ ಪಾಸ್ ಮಾಡುವಂಥದ್ದು ಇರ್ಬೋದು, ಸ್ವೆಟ್ಟಿಂಗ್ ಇರ್ಬೋದು. ಕೆಲವರು ಅತಿಯಾದ ಸ್ವೆಟ್ ಆಗ್ತಾರೆ, ಕೆಲವರು ಸ್ವೆಟ್ಟೇ ಆಗೋದಿಲ್ಲ. ಸೊ ಅದು ಬ್ಯಾಲೆನ್ಸ್ ಇರಬೇಕು. ಮೋರ್ ದೆನ್ ಆಲ್ this, Prasanna ಆತ್ಮ ಇಂದ್ರಿಯ ಮನ, ಪ್ರಸನ್ನ ಸ್ಟೇಟ್ ಅವನು ಪ್ಲೆಸೆಂಟ್ನೆಸ್ ಆಫ್ the ಆತ್ಮ ಇಂದ್ರಿಯ ಮನ, ಅದು ಸಹ ಪ್ಲೆಸೆಂಟ್ಫುಲ್ ಇರಬೇಕು. ಆಗ ಮಾತ್ರ ಒಬ್ಬ ಮನುಷ್ಯ ಆರೋಗ್ಯವಂತ. ಸೊ ಆಯುರ್ವೇದ ಈ ಪಂಚಕರ್ಮ ಅನ್ನುವಂಥದ್ದು ಇದನ್ನು ಸ್ಟೆಬಿಲೈಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಮಾನಸಿಕವಾಗಿರುವಂಥ ನಮ್ಮಲ್ಲಿರುವಂಥ ಸ್ಟ್ರೆಸ್ ನಿರ್ವಹಣೆ, ಏನು ಸ್ಟ್ರೆಸ್ಸನ್ನು ಕಡಿಮೆ ಮಾಡಬೇಕಿರ್ಬೋದು, ಅಥವಾ ನಮ್ಮಲ್ಲಿರುವಂಥ ಏನು ಇಂಬ್ಯಾಲೆನ್ಸ್ ಇರ್ತದೆ, ಮಾನಸಿಕವಾಗಿರುವಂತಹ ಇಂಬ್ಯಾಲೆನ್ಸ್ ಏನಿರ್ತದೆ ಅದನ್ನು ಸರಿ ಮಾಡಲಿಕ್ಕೂ ಸಹ ಈ ಪಂಚಕರ್ಮ ಸಹಾಯಕ ಆಗುತ್ತೆ. ಸೊ ಪಂಚಕರ್ಮ ಅನ್ನುವಂಥದ್ದು ಯಾವುದೋ ಒಬ್ಬ ಸಮಸ್ಯೆ ಇದೆ, ಯಾವುದೋ ಒಬ್ಬ ಕಾಯಿಲೆ ಇದೆ, ಅವನಿಗೆ ಮಾತ್ರ ಈ ಪಂಚಕರ್ಮ ಅಲ್ಲ. ಪಂಚಕರ್ಮ ಇರುವಂಥ ಆರೋಗ್ಯವಂತ ಒಬ್ಬ ವ್ಯಕ್ತಿ ತನ್ನ ಆರೋಗ್ಯವನ್ನು ಕಾಪಾಡಲಿಕ್ಕೆ, ಅದನ್ನೇ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ, ಅದಕ್ಕೂ ಸಹ ಪಂಚಕರ್ಮ ಭಾಳಷ್ಟು ಸಹಕಾರಿಯಾಗುತ್ತೆ. ಒಬ್ಬವನು ಒಳ್ಳೆಯ ಆರೋಗ್ಯಯುತವಾಗಿರಬೇಕು, ಅವನಿಗೆ 60 ವರ್ಷ ಆದರೂ ಏನು ಡಿಸೀಸ್ ಫ್ರೀ ಬದುಕಬೇಕು ಅಂತ ಹೇಳಿದ್ರೆ ವರ್ಷಕ್ಕೊಂದು ಸತಿ ಈ ಪಂಚಕರ್ಮದಲ್ಲಿ ಯಾವುದೋ ಒಂದು ವಮನನೋ ವಿರೇಚನ ಅವನಿಗೆ ಅನುಗುಣ, ಅವನ ದೇಹದ ಅವನ ಲೈಫ್ ಸ್ಟೈಲಿನ ಅವನ ದೇಹ ಪ್ರಕೃತಿಗೆ ಅನುಗುಣವಾದಂತಹ ಪಂಚಕರ್ಮದಲ್ಲಿ ಅದನ್ನು ಅವನು ತೊಡಗಿಸ್ಕೊಂಡ್ರೆ ಖಂಡಿತವಾಗಲೂ ಆರೋಗ್ಯಯುತವಾಗಿ ಬದುಕಲಿಕ್ಕೆ ಈ ಪಂಚಕರ್ಮ ಚಿಕಿತ್ಸೆ ಬಹಳಷ್ಟು ಸಹಕಾರಿಯಾಗಿರುತ್ತೆ.
ಖಂಡಿತವಾಗ್ಲೂ ಈ ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ಏನು, ಪಂಚಕರ್ಮದ ಮಹತ್ವ ಏನು ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ಯಾವುದೋ ಒಂದು ಆರೋಗ್ಯದ ಸಮಸ್ಯೆ ಇದ್ದಾಗ ಅಷ್ಟೇ ನಾವು ಈ ಚಿಕಿತ್ಸೆಗೆ ಒಳಗಾಗುವಂಥದ್ದಿಲ್ಲ. ಎಲ್ಲೋ ಒಂದು ಕಡೆ ಹೆಲ್ತಿ ಲೈಫ್ ಸ್ಟೈಲ್ ಅಥವಾ ಹೆಲ್ತಿ ಲೈಫ್ನ ನೀವು ಲೀಡ್ ಮಾಡಬೇಕು ಅಂತಂದ್ರೆ ಪಂಚಕರ್ಮ ಕೂಡ ನೀವು ವರ್ಷದಲ್ಲಿ ಒಮ್ಮೆ ಮಾಡಿಸ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ವೈದ್ಯರು ತಿಳಿಸ್ತಾ ಇದ್ರು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ, ಇನ್ನು ಪಂಚಕರ್ಮ ಚಿಕಿತ್ಸೆಗಳನ್ನ ನೀವು ಪಡೆದುಕೊಳ್ಬೇಕು ಅಂತಂದ್ರೆ Chitrakuta Ayurveda phone number screen ಮೇಲೆ ಬರ್ತಾ ಇದೆ, ಉಡುಪಿನಲ್ಲಿರುವಂಥದ್ದು. ಸೊ ಹೆಚ್ಚಿನ ಮಾಹಿತಿ ಇನ್ನು ಅಪಾಯಿಂಟ್ಮೆಂಟ್ ನ ಪಡೆದುಕೊಳ್ಬೇಕು ಅಂತಂದ್ರೆ ನಂಬರ್ಸ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ನೀವು ಪಡೆದುಕೊಳ್ಬಹುದು. ಸೊ ಈ ಪಂಚಕರ್ಮ ಚಿಕಿತ್ಸೆ ಯಾವ ವಯಸ್ಸಿನವರು ತಗೊಳ್ಬಹುದು ಅಂತ ಹೇಳ್ತೀರಾ? ಸ್ಟಾರ್ಟಿಂಗ್ ವಿತ್ ಇಂಥ ಏಜ್ ಇಂದ ಈ ಒಂದು ಟ್ರೀಟ್ಮೆಂಟ್ಸ್ ಕೊಡ್ಬೋದು ಅನ್ನೋದಾದ್ರೆ ಯಾರ ಏಜ್ ಅವ್ರು ತಗೊಳ್ಬಹುದು ಡಾಕ್ಟರ್?
ಅದಕ್ಕೆ ಏಜಿನ ಪರಿಮಿತಿ ಆ ರೀತಿಯಲ್ಲಿ ಇರೋದಿಲ್ಲ.
ಹ್ಮ್
ಬಟ್ ಜನರಲ್ ಆಗಿ ನಾವು ಹೇಳ್ತೀವಿ, ಒಂದು ಬಾಲಾವಸ್ಥೆ ಒಂದು 16 ವರ್ಷದವರೆಗೆ ಈ ಪಂಚಕರ್ಮವನ್ನು ಆದಷ್ಟು ನಾವು ಜಾಸ್ತಿಯಾಗಿ ಕೊಡಲಿಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಪಥ್ಯಾಪಥ್ಯಗಳು ಜಾಸ್ತಿ ಇರ್ತದೆ, ಮಕ್ಕಳಿಗೆ ಫಾಲೋ ಮಾಡುವಂಥದ್ದು ಕಷ್ಟ ಆಗಿರ್ತದೆ. ಹಾಗೆ ತುಂಬ ಏಜ್ಡ್ ಆಯಿತು, ಒಂದು 85 90 ಆಯಿತು ಅಂಥ ಸಂದರ್ಭದಲ್ಲೂ ಅವಾಯ್ಡ್ ಮಾಡುವಂಥದ್ದು.
ಅವ್ರನ್ನು ಕೂಡ ಅವಾಯ್ಡ್ ಮಾಡಿ.
ಮತ್ತು ಗರ್ಭಿಣಿ ಸ್ತ್ರೀ ಇರ್ಬೋದು, ಸೊ ಅಂಥವರಿಗೆ ಸ್ವಲ್ಪ ಈ ಪಂಚಕರ್ಮವನ್ನು ಅವಾಯ್ಡ್ ಮಾಡಲಿಕ್ಕೆ ಇದು ಮಾಡ್ತೀವಿ.
ಹ್ಮ್ ಹ್ಮ್
ಅದರ್ then that, ಈಗ ಯಾರೊಂದು 20 ವರ್ಷ, 25 ವರ್ಷ, 30 ವರ್ಷ ಯಾರೇ ಇದ್ದದಿದ್ರು ಈ ಪಂಚಕರ್ಮವನ್ನು ಖಂಡಿತವಾಗ್ಲೂ ತಗೊಳ್ಳಿಕ್ಕಾಗುತ್ತೆ. ಕೆಲವೊಂದು ಡಿಸೀಸ್ಗಳಲ್ಲಿ ಸ್ವಲ್ಪ ಇದು ಬೇಡ ನಿಮಗೆ, ಇದು ನಿಮ್ಮ ದೇಹಕ್ಕೆ ಆಗೋದಿಲ್ಲ, ಇದು ಬೇಡ ನಿಮಗೆ, ಇದು ನಿಮ್ಗೆ ಆಗೋದಿಲ್ಲ, ಆ ರೀತಿಯಲ್ಲಿ ಹೇಳ್ತೀವಿ. ಸೊ ಅದರ್ then that ಯಾರೇ ಬೇರೆ ಈಗ ಡಯಾಬಿಟಿಸ್ ಇದೆ ಅಥವಾ ಹೈಪರ್ ಟೆನ್ಷನ್ ಇದೆ, ಆ ರೀತಿಯಲ್ಲಿ ಇಂಥ ಈ ರೀತಿಯ ಸಮಸ್ಯೆಗಳಿದೆ ಅದಕ್ಕನುಗುಣವಾಗಿ, ಅಂದರೆ ಅವರ ಸಮಸ್ಯೆಗೆ ಅನುಗುಣವಾಗಿಯೂ ಸಹ ಈ ಪಂಚಕರ್ಮ ಚಿಕಿತ್ಸೆಗಳನ್ನ ಕೊಡ್ಬೋದು. ಇಲ್ಲ ಅವರಿಗೆ ಏನು ಸಮಸ್ಯೆ ಇಲ್ಲ ಅಂತೇಳಿ ಹೇಳಿದ್ರು ಸಹ ಈ ಪಂಚಕರ್ಮ ಚಿಕಿತ್ಸೆಗಳನ್ನ ಕೊಡಲಿಕ್ಕಾಗುತ್ತೆ. ಇನ್ನೊಂದು, ನಾವು ಸಾಧಾರಣವಾಗಿ ಹೇಳ್ತೀವಿ ಕಫಾಧಿಕ್ಯದಲ್ಲಿ ವಮನ, ದೇಹದಲ್ಲಿ ಕಫದ ಅಂಶ, ಕಫ ಅಂದರೆ ಸ್ಫುಟಮಲ್ಲ, ಕಫದ ಆಯುರ್ವೇದದಲ್ಲಿ ಕಫ ಅಂತ ಹೇಳಿದ್ರೆ ಅದರ ಬೇರೆಯ ಒಂದು ಕಾನ್ಸೆಪ್ಟ್ ಅದು. ಸೊ ಕಫದ ಒಂದು ಸಂದರ್ಭದಲ್ಲಿ ನಾವು ವಮನ ಚಿಕಿತ್ಸೆಯನ್ನು ಜಾಸ್ತಿ ಇಂಡ್ಯೂಸ್ ಮಾಡಿದರೆ, ಪಿತ್ತಜ ಕಂಡೀಷನಲ್ಲಿ ವಿರೇಚನ ಚಿಕಿತ್ಸೆಯನ್ನು ಕೊಡ್ತೀವಿ. ಅಂದರೆ ಯಾರಿಗೆ ಪಿತ್ತ ಕ್ಲಿಯರ್ ಆಗಬೇಕಂತೇಳಿ ಹೇಳಿದ್ರೆ ಈ ಪರ್ಗೇಷನ್ ಥೆರಪಿ ಭಾಳಷ್ಟು ಸಹಕಾರಿಯಾಗುತ್ತೆ.
ಪಿತ್ತ ಕ್ಲಿಯರ್ ಆಗಬೇಕು ಅಂದ್ರೆ
ಹಾಗೆ ಬಸ್ತಿ ಚಿಕಿತ್ಸೆಯಲ್ಲಿ ವಾತದೋಷದ ಒಂದು ಇಂಬ್ಯಾಲೆನ್ಸಲ್ಲಿ ಈ ಬಸ್ತಿ ಚಿಕಿತ್ಸೆಯನ್ನು ಕೊಡ್ತೀವಿ. ಯಾರಿಗೆ ವಾತ ಜಾಸ್ತಿ ಆಗಿರ್ತದೆ ದೇಹದಲ್ಲಿ, ಅಂದರೆ ಪೇಯ್ನ್ಗಳು ಅಥವಾ ಬೇರೆ ಬೇರೆ ಸಮಸ್ಯೆಗಳು ಬರ್ತದೆ, ಅಂಥದ್ರಲ್ಲಿ ಈ ಬಸ್ತಿ ಚಿಕಿತ್ಸೆಯನ್ನು ನಾವು ಜಾಸ್ತಿಯಾಗಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಆಮೇಲೆ ಕೆಲವೊಂದು ಸ್ಕಿನ್ ಪ್ರಾಬ್ಲಮ್ಸ್ಗಳು, ಪದೇ ಪದೇ ಇರಿಟೇಷನ್ಸ್ ಆಗೋದು, ಸ್ಕಿನ್ ರ್ಯಾಷಸ್ ಆಗೋದು, ಇಚ್ಚಿಂಗ್ಗಳು ಬರುವಂಥದ್ದು, ಸ್ಕಿನ್ ಪ್ರಾಬ್ಲಮ್ಸ್ಗಳು, ಅಲರ್ಜಿ, ಅದರಲ್ಲಿ ಈ ರಕ್ತ ಮೋಕ್ಷಣದಂತಹ ಚಿಕಿತ್ಸೆಗಳು ಭಾಳಷ್ಟು ಸಹಕಾರಿಯಾಗಿರುತ್ತೆ. ಅದಲ್ಲದೆ ನಸ್ಯ, ಇದನ್ನು ಹೇಳ್ತಾ ಇರೋದು ಈಗ ಪಂಚಕರ್ಮ. ಯಾವುದು ಪಂಚಕರ್ಮ ಅಂತ ಹೇಳಿದ್ರೆ ಯಾವುದು ಅಂತೇಳಿ, ನಸ್ಯ ಅಂತೇಳಿ ಹೇಳಿದರೆ ಈ ಮೂಗಿನಲ್ಲಿ ಕೆಲವೊಂದು ಔಷಧಗಳನ್ನು ಹಾಕಿ ಅದನ್ನು ಶುದ್ಧಿ ಮಾಡುವಂಥದ್ದು ಇರ್ಬೋದು, ಇದನ್ನು ನಸ್ಯ. ಸೊ ವಮನ, ವಿರೇಚನ, ನಸ್ಯ, ರಕ್ತಮೋಕ್ಷಣ, ಬಸ್ತಿ, ಇದನ್ನು ಐದನ್ನು ಸೇರಿ ನಾವು ಈ ಪಂಚಕರ್ಮ ಅಂತೇಳಿ ಹೇಳಿ ತಗೊಂತೀವಿ.
ಓಕೆ, ಇದು ಎಷ್ಟು ದಿನಗಳ ಕಾಲ ನಡೆಯುವಂತಹ ಟ್ರೀಟ್ಮೆಂಟ್ ಆಗಿರುತ್ತೆ ಡಾಕ್ಟರ್ ಪಂಚಕರ್ಮ ಅನ್ನುವಂಥದ್ದು?
ಪಂಚಕರ್ಮ ಆ್ಯಸ್ it is ನೀವು ಎಲ್ಲದನ್ನೂ ತೊಗೊಳ್ಬೇಕಂತೇಳಿ ಹೇಳಿದರೆ ಇದು ಜಾಸ್ತಿ ಟೈಮೇ ಬೇಕಾಗುತ್ತೆ. ನಮಗೊಂದು 45 to 60 days ತನಕನೂ ಬೇಕಾಗ್ಬೋದು. ಬಟ್ ಇವತ್ತಿನ ಒಂದು ದಿನಚರ್ಯ, ಇವತ್ತಿನ ಒಂದು ಅವರ ಲೈಫ್ ಸ್ಟೈಲು, ಅವರ ಫುಡ್ ಹ್ಯಾಬಿಟ್ಸು, ಅವರ ಸ್ಟ್ರೆಸ್ಫುಲ್ಲು, ಇದು ಅಷ್ಟಕ್ಕೆ ಅನುಗುಣವಾಗಿ ನಾವು ಏನು ಅದರಲ್ಲಿ ಯಾವುದಾದ್ರೂ ಒಂದನ್ನು ತಗೊಳ್ಳಿ. ಈಗ ಉದಾಹರಣೆಗೆ ಅವರಿಗೆ ಯಾರಿಗೋ ಒಬ್ಬರಿಗೆ ವಿರೇಚನದ ಅವಶ್ಯಕತೆ ಇದೆ, ಓಕೆ, ನೀವೊಂದು 10 ಡೇಸಿಗೆ ಬನ್ನಿ, ವಿರೇಚನ ತಗೊಂಡು ಹೋಗಿ. ಅಥವಾ ಯಾರಿಗೋ ಒಬ್ಬರಿಗೆ ಬಸ್ತಿ ಚಿಕಿತ್ಸೆಯ ಅವಶ್ಯಕತೆ ಇದೆ, ಬಸ್ತಿ ಅವರದ್ದು ಪ್ರಧಾನ ಚಿಕಿತ್ಸೆಯನ್ನಾಗಿ ನಾವು ಕೊಡುವಂಥದ್ದಿದ್ರೆ ಓಕೆ, ನೀವೊಂದು 8 ಡೇಸ್ ಅವರು 10 ಡೇಸಿಗೆ ಬನ್ನಿ. ಅಥವಾ ಇಲ್ಲ ವಮನ ಮತ್ತು ವಿರೇಚನ ಎರಡೂ ಬೇಕಾಗತ್ತೆ ಅವರಿಗೆ ಅಂತ ಹೇಳಿದಾಗ ಒಂದು 2 ವೀಕ್ಸಿಗೆ ಬನ್ನಿ. ಅಥವಾ ವಿರೇಚನ ಮತ್ತು ಬಸ್ತಿ ಚಿಕಿತ್ಸೆಗಳು ಎರಡೂ ಬೇಕಾಗುತ್ತೆ ಅಂತ ಹೇಳಿದ್ರೆ 2 to 3 ವೀಕ್ಸಿಗೆ ಬನ್ನಿ. ಆ ರೀತಿಯಲ್ಲಿ ನಾವು ಅದನ್ನು ಇದು ಮಾಡ್ತೀವಿ. ಜನರಲಾಗಿ ಒಂದು 8 ಡೇಸ್ ಮಿನಿಮಮ್ಮು, 2 ವೀಕ್ಸ್ ತನಕ ಮಾಡಿದ್ರೆ ಒಳ್ಳೆಯದು. ಬಟ್ ಕೆಲವರು ಬರ್ತಾರೆ 3 weeks to 4 weeks, 5 weeks, 6 weeks, ಆ ರೀತಿಯಲ್ಲೂ ಬರೋರು ತುಂಬ ಜನ ಇದ್ದಾರೆ, ಚಿಕಿತ್ಸೆಗಳನ್ನು ಪಡ್ಕೊಂಡು ಹೋಗ್ತಾರೆ.
ಓಕೆ, ಈ ಪಂಚಕರ್ಮದ ನಂತರ ಏನೆಲ್ಲ ಬಾಡಿನಲ್ಲಿ ಚೇಂಜಸ್ ಅನ್ನುವಂಥದ್ದು ಫೀಲ್ ಆಗುತ್ತೆ? ಸೊ ಪಂಚಕರ್ಮ ತಗೊಂಡಿರೋರ್ಗೆ ಆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಪೇಷಂಟ್ಸ್ ಕೂಡ ತಮ್ಮ ಹತ್ರ ಶೇರ್ ಮಾಡ್ತಿರ್ತಾರೆ, ಅಥವಾ ನಾರ್ಮಲ್ ಆಗಿ ನನಗೊಂದು ರಿಲ್ಯಾಕ್ಸೇಷನ್ ಬೇಕು ಅನ್ನೋರು ಕೂಡ ಪಂಚಕರ್ಮ ತಗೊಳ್ಬಹುದು ಅನ್ನೋದು ಹೇಳ್ತಾ ಇದ್ರಿ.
ಖಂಡಿತವಾಗಿ
ಸೊ ಆ ಬಿಫೋರ್ ಅಂಡ್ ಆಫ್ಟರ್ ಚೇಂಜಸ್ ಯಾವ ರೀತಿ ಅವ್ರು ಫೀಡ್ಬ್ಯಾಕ್ಸ್ ಕೊಡ್ತಾರೆ?
ಸರಿ, ಹೇಗೆ ಎಷ್ಟು ಎಫೆಕ್ಟಿವ್ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ.
ಹಾ.
ಒಬ್ಬರು ಪೇಷಂಟ್ ಅವರು ಹೇಗಂತೇಳಿ ಅಲಾರ್ಮ್ ಇಟ್ಕೊಂಡು ಅದನ್ನು ಪ್ರತಿ ದಿವಸ ಸ್ನೂಸ್ ಮಾಡಿ ಅವರು 5 ಗಂಟೆಗೆ ಅಲಾರ್ಮ್ ಇಟ್ಕೊತಾ ಇದ್ರಂತೆ. ಪ್ರತಿ ದಿವಸ ಏಳೋದು 6:30 ಆಗುತ್ತೆ. ಅವ್ರು ಹೇಳೋದು ಅದನ್ನು ಆಫ್ ಮಾಡೋದು, ಸ್ನೂಸ್ ಮಾಡೋದು. ಆಮೇಲೆ ಅವರು ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆಗಳನ್ನು ಪಡ್ಕೊಂಡ್ರು.
ಅದಾದ ಮೇಲೆ ಅವರು 2 ವೀಕ್ಸ್ ನಮ್ಮಲ್ಲಿ ಸ್ಟೇ ಮಾಡಿದರು. ಅದಾದ ಮೇಲೆ ಅವರು ಒಮ್ಮೆ ಫೋನ್ ಮಾಡಿದ್ರು, ಡಾಕ್ಟ್ರ್ ಏನು ಖುಷಿ ಆಯಿತು ಅಂತೇಳಿ ಹೇಳಿದ್ರೆ, ನಾನು ಕಳೆದ 5 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೆ, 5 ಗಂಟೆಗೆ ಏಳಬೇಕು ಅಂತೇಳಿ ಹೇಳಿ ಅಲಾರಾಮ್ ಇಟ್ಕೊತಾ ಇದ್ದೆ, ಬಟ್ ಅದನ್ನು ಸ್ನೂಸ್ ಮಾಡಿ ನೆಕ್ಸ್ಟ್ ದಿನ ಅದೇ ರುಟೀನ್ ಆಗ್ತಾಯಿತ್ತು. ಈಗ 2 ತಿಂಗಳಾಯ್ತು ಹೆಚ್ಚು ಕಡಿಮೆ, ಪ್ರತಿ ದಿವಸ 5 ಗಂಟೆಗೆ ಅಂತ ಹೇಳಿದ್ರೆ 5 ಗಂಟೆಗೆ ಆಗಲಿ ಏಳಲಿಕ್ಕೆ ಆಗ್ತಾಯಿದೆ ಅಂತ ಹೇಳಿದರೆ ಅವರು ಆ ಸೆಲ್ಯುಲಾರ್ ಲೆವೆಲಲ್ಲಿ ಅವರಲ್ಲಿರುವಂಥ ಆ ಜಡತ್ವ ಅನ್ನುವಂಥದ್ದು ನಿವಾರಣೆ ಆಯಿತು. ನಮ್ಮ ಒಂದು ವಿಷನ್ ಕ್ಲಿಯರ್ ಆಗುತ್ತೆ,
ಸೊ ಆ ಸೋಂಬೇರಿತನ ಅನ್ನೋದು ಹೊರಟೋಯ್ತು.
ಸೋಂಬೇರಿತನ ಅನ್ನುವಂಥದ್ದು ಹೋಗುತ್ತೆ. ಮೇಜರ್ ಆಗಿ ಆಗುವಂಥ ಎಫೆಕ್ಟ್ಸ್ಗಳು ಅದಂದರೆ ನಮ್ಮ ಸೈಕಲಾಜಿಕಲ್ ಎಫೆಕ್ಟ್ಗಳನ್ನು. ಆಮೇಲೆ ನಮ್ಮ ವಿಷನ್ ಕ್ಲಿಯರ್ ಆಗುತ್ತೆ, ನಾನು ಹೇಗೆ ಇರಬೇಕು, ಅಥವಾ ನನ್ನ ಜೀವನ ಶೈಲಿ ಹೇಗಿರಬೇಕು, ನನ್ನ ಆಲೋಚನೆಗಳು ಹೇಗಿರಬೇಕು ಅನ್ನುವಂತಹ ಒಂದು ಕ್ಲಿಯರ್ ವಿಷನ್ ಅವರಿಗೆ ಬರ್ತಾ ಹೋಗುತ್ತೆ. ದೇಹದಲ್ಲಿ ಲಘುತ್ವ ಕಾಣಿಸ್ತಾ ಹೋಗುತ್ತೆ, ಒಂದು ಏನೋ ಒಂದು ಮಾಡಬೇಕು ಅನ್ನುವಂತಹ ಒಂದು ಚೈತನ್ಯ ಬಂದ್ಬಿಡುತ್ತೆ, ಒಂದು ಹುರುಪು ಬರ್ತದೆ ಅವರಿಗೆ, ಕೆಲಸ ಮಾಡಲಿಕ್ಕೆ ಒಂದು ಹುಮ್ಮಸ್ಸು ಬರ್ತದೆ.
ಚೈತನ್ಯ, ಹುರುಪು.
ಅಯ್ಯೋ ಹೇಳ್ಬೇಕಲ್ಲ ಮಾಡಬೇಕಲ್ಲ ಅನ್ನುವಂಥದ್ದು ಹೋಗ್ಬಿಡುತ್ತೆ. ಆ ರೀತಿಯಲ್ಲಿ ಮನೋದೈಹಿಕವಾಗಿ ಹಲವಾರು ಚೇಂಜಸ್ಗಳು ಈ ಒಂದು ಪಂಚಕರ್ಮದ ಎಫೆಕ್ಟಿಂದ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಒಂದು ಸಣ್ಣದನ್ನು ಏನು ನಾವು ಆ ಪ್ರೋಕ್ಯಾಸ್ಟಿನೇಟಿಂಗ್ ನೇಚರ್ ಅಂತ ಹೇಳ್ತೀವಲ್ಲ, ಕೆಲಸವನ್ನು ಮುಂದೆ ಹಾಕ್ತಾ ಹೋಗೋದು. ಏ ಬೇಡ ಬಿಟ್ಟು ನಾಳೆ ಮಾಡೋಣ, ಏ ಇದನ್ನು ಇವತ್ತು ನಾಳೆ ಬೇಡ, ಇನ್ನೊಂದು 4 ವಾರ ಬಿಟ್ಟು ಸ್ಟಾರ್ಟ್ ಮಾಡೋಣ. ಆ ಪ್ರೋಕ್ಯಾಸ್ಟಿನೇಟಿಂಗ್ ನೇಚರ್ ಉಂಟಲ್ಲ, ಅದು ಕಂಪ್ಲೀಟಾಗಿ ಚೇಂಜ್ ಮಾಡಿ, ಇಲ್ಲ ಹಾಂ ಎಸ್ ನಾನು ಮಾಡ್ತೀನಿ, ಏ ಇವತ್ತು ನಾಳೆ ಮಾಡುವಂಥದ್ದು ಇವತ್ತೇ ಕೆಲಸ ಮುಗಿಸ್ಬಿಡ್ತೀನಿ ಅನ್ನುವಂತಹ ಆ ಒಂದು ಲೆವೆಲಿನವರೆಗೆ, ಅಂದರೆ ನಮ್ಮ ಸೆಲ್ಯುಲಾರ್ ಲೆವೆಲಲ್ಲಿ ಆ ರೀತಿಯ ಚೇಂಜಸ್ಗಳಾಗುತ್ತೆ. ಮತ್ತೆ ಗ್ಯಾಸ್ಟ್ರೈಟಿಸ್ ಹೋಯಿತು, ನಂದು ಮೋಷನ್ ಎಲ್ಲ ಕ್ಲಿಯರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ನಂದು ಆ ಪ್ರಾಬ್ಲಮ್ ಇತ್ತು, ಎದೆ ಉರಿಯಿತು, ಪೇನು ಹೋಯಿತು, ಅದೆಲ್ಲ ಸೆಕೆಂಡ್ರಿ.
ಪೇನ್ ಇತ್ತು, ಪೇನ್ ಕೂಡ.
ಅದರೊಟ್ಟಿಗೆ ಇದು ನಾನು ಈ ಸೈಕಲಾಜಿಕಲಿ ಚೇಂಜಸ್ಗಳಾಗ್ತದಲ್ಲ, ಅದು ಪ್ರೈಮರಿ ಅಂತಲೇ ನಾನು ಕನ್ಸಿಡರ್ ಮಾಡ್ತೀನಿ. ಯಾವಾಗ ಅವನ ಆ್ಯಕ್ಟಿವ್ ಆಗ್ತಿವಿ ಸ್ಟಾರ್ಟ್ ಆದರೆ ಅವನ 50% ಡಿಸೀಸ್ಗಳು ಕಡಿಮೆ. ಆಮೇಲೆ ಅವರು ಮೆಂಟಲಿ ಫ್ರೀ ಆಗಿಬಿಡ್ತಾರೆ. ಮೆಂಟಲಿ ತುಂಬ ಕಾಮಾಗಿ, ತುಂಬ ರಿಲ್ಯಾಕ್ಸ್ ಆಗಿ, ತುಂಬ ಈಸಿಯಾಗಿ ಥಿಂಗ್ಸ್ಗಳನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಅವರಿಗೆ ಮೇಜರ್ ಎಫೆಕ್ಟ್ಗಳನ್ನು ಕೊಡ್ತಾರೆ.